ನಮಸ್ಕಾರ. ವೃಶ್ಚಿಕ ರಾಶಿಯವ್ರಿಗೆ ಟೆರೋ ಕಾರ್ಡ್ ನೋಡಿ ನಾನು ಏನು ಏನಿಲ್ಲ ಅಂತ ಹೇಳಿ ಹೇಳ್ತೀನಿ. ವೃಶ್ಚಿಕ ರಾಶಿಯವ್ರಿಗೆ ಏನು ಅಂದರೆ ಸ್ವಲ್ಪ ನಿಮಗೆ ಮೈ ಸರಿ ಇರೋದಿಲ್ಲ, ಸ್ವಾಸ್ಥ್ಯ ಚೆನ್ನಾಗಿದೆ ಇಲ್ಲ, ಚೆನ್ನಾಗಿಲ್ಲ ನಿಮಗೆ. ಇವಾಗ ನೋಡೋಕೆ ಹೋದರೆ ನಿಮಗೆ ನೆಗಡಿ ಆಗಿದೆ ಮತ್ತು ಜ್ವರ ಉಂಟು, ಈ ಥರ ಎಲ್ಲ ಇದೆ. ನಿಮಗೆ ಡಿಪ್ರೆಷನಲ್ಲೂ ಇರ್ತೀರಾ, ನಿಮಗೆ ಮನಸ್ಸು ಸಮಾಧಾನ ಇಲ್ಲ, ಅದರಿಂದ ನಿಮಗೆ ತೊಂದರೆ. ಏನು ಅಂದರೆ 1-2 ತಿಂಗಳು ಇದೇ ಥರ ಇರುತ್ತೆ, ಅದರ ನಂತರ ನಿಮಗೆ ಒಳ್ಳೆಯದಾಗತ್ತೆ. ಟೆರೋ ಕಾರ್ಡ್ ರೀಡಿಂಗ್ ಏನಂದರೆ ನಿಮಗೇನೋ ಕೆಲಸ ಮಾಡಬೇಕು ಅಂತ ಇದೆ, ಅದರಿಂದ ನಿಮಗೆ ಡಿಪ್ರೆಷನ್ ಉಂಟು, ಅದು ಡಿಪ್ರೆಷನ್ನಿಂದ ದೂರ ಆಗುತ್ತೆ ಸ್ವಲ್ಪ ದಿವಸದ ನಂತರ. ಮತ್ತು ನೀವು ಏನಂದರೆ ಮನೆಯಲ್ಲಿ ದೊಡ್ಡವ್ರನ್ನ ಯಾರನ್ನ ಕೇಳಿ ಯಾವುದನ್ನ ಕೆಲಸ ಮಾಡಿದ್ರೆ ನಿಮಗೆ ಅದರಿಂದ ಒಳ್ಳೆಯದಾಗುತ್ತೆ. ನಿಮ್ಮ ಭಾಗ್ಯದಲ್ಲಿ ಏನು ಅಂದರೆ ಸ್ವಲ್ಪ ದುಡ್ಡಿಂದು ವಿಚಾರ ಅಂದರೆ ನಿಮ್ಗೆ ಕಷ್ಟ ಉಂಟು, ಅದು ದುಡ್ಡು ನಿಮ್ಗೆ ಯಾರನ್ನ ಫ್ರೆಂಡು ಆ ಥರನೇ ಯಾರನ್ನ ಇದ್ದರೆ ನಿಮಗೆ ಕೊಡಬಹುದು. ಅದು ಟೆರೋ ಕಾರ್ಡ್ ರೀಡಿಂಗಿಂದ ನಿಮಗೆ ಇದು ಒಳ್ಳೆಯದಾಗುತ್ತೆ. ಏನು ಅಂದರೆ ಸ್ವಲ್ಪ ಕಷ್ಟ ಇದೆ ನಿಮಗೆ, ಆ ಕಷ್ಟ ಪರಿಹಾರ ಆಗುತ್ತೆ. ಏನಂದರೆ ಆಂಜನೇಯನ ಪೂಜೆ ಮಾಡಿ, ಅದು ಪೂಜೆ ಮಾಡಿದ್ರೆ ನಿಮಗೆ ಅದೆಲ್ಲ ಕಷ್ಟನೂ ಪರಿಹಾರ ಆಗುತ್ತೆ. ಏನು ಅಂದರೆ ಫ್ರೆಂಡ್ಗಳ ಮಾತುಗಳು ನೀವು ತುಂಬ ಕೇಳಬಾರ್ದು, ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿರಿ. ಮತ್ತು ಏನು ಅಂದರೆ ಗುರುಗಳಿಗೆ ಆರಾಧನೆ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಷ್ಟೇ. ನಮಸ್ಕಾರ.